ಎಲ್ಲರಿಗೂ ನಮಸ್ಕಾರಗಳು ಮಗ. ಬಿಗ್ ಬಾಸ್ ಸೀಸನ್ 11 ಬಂದ್ಬಿಟ್ಟು ಇನ್ನೇನು ಕೇವಲ 5 ದಿನಗಳಲ್ಲಿ ಆದರೆ ಎಂಡ್ ಆದರೆ ಆಗುತ್ತೆ. ಹಾಗಾದ್ರೆ ಈ ಎಂಡಕ್ಕಿಂತ ಮುಂಚೆ ಒಂದು ಸರ್ವೆ ಆದ್ರೆ ಮಾಡಿದ್ದಾರೆ. ಅದು ಎಸ್ಪೆಷಲಿ ವಿನ್ನರ್ ಸರ್ವೆ ಅಂತಲೇ ಹೇಳ್ಬೋದು. ಯಾರು ವಿನ್ನರ್ ಆಗ್ಬೋದು ಅಂತ ಒಂದು ಸರ್ವೆ ಆದ್ರೆ ಮಾಡಿದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ. ಹಾಗಾದ್ರೆ ಎಷ್ಟು ವೋಟ್ಸ್ ಬಂದಿವೆ ಅಂತ ನೋಡಿದ್ರೆ, ವೋಟ್ಸ್ ಕೇಳಿದ್ರೆ ನೀವು ಕೂಡ ಶಾಕ್ ಆಗ್ತೀರಾ. ಬರೋಬ್ಬರಿ ಬಂದ್ಬಿಟ್ಟು 3,30,27,000 ಪ್ಲಸ್ ವೋಟ್ಸ್ ಆದ್ರೆ ಬಂದಿವೆ. ಹಾಗಾದ್ರೆ ಯಾರಿಗೆ ಎಷ್ಟು ವೋಟ್ಸ್ ಬಂದಿವೆ, ನಮ್ಮ ಹನುಮಂತಣ್ಣ ತೆಗೆದುಕೊಂಡಿರೋ ವೋಟ್ಸ್ ಎಷ್ಟು, ತ್ರಿವಿಕ್ರಮ್ ಅವರಿಗೆ ಬಂದಿರೋ ವೋಟ್ಸ್ ಎಷ್ಟು ಮತ್ತು ಉಗ್ರ ಮಂಜು ಮೋಕ್ಷಿತ್ ಅವರಿಗೆ ಬಂದಿರೋ ವೋಟ್ಸ್ ಎಷ್ಟು ಅಂತ ತಿಳ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಅನ್ನ ಆಲಲ್ಲಿ ಇಟ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಡೋದು ಕೂಡ ಮರಿಬೇಡಿ. ಇನ್ನು ಸ್ಟ್ರೈಟ್ ಆಗಿ ರಿಸಲ್ಟ್ ಕಡೆಗೆ ಹೋಗೋದಾದ್ರೆ, ಇನ್ನು ನೀವು ಈ ಬಾರಿಯ ಬಿಗ್ ಬಾಸ್ ಮನೆಯಲ್ಲಿ ಬಂದ್ಬಿಟ್ಟು ನಿಮ್ಮ ಫೇವ್ರೇಟ್ ಸ್ಪರ್ಧಿ ಯಾರಂತನೂ ಕೂಡ ಕಮೆಂಟ್ ಮಾಡಿ. ನನ್ನ ಫೇವ್ರೇಟ್ ಬಂದ್ಬಿಟ್ಟು ಹನುಮಂತ ಮತ್ತು ಈ ಬಾರಿಯ ಬಿಗ್ ಬಾಸ್ ವಿನ್ನರ್ ಹನುಮಂತ್ ಅವರೇ ಆಗ್ಬೇಕಂದು ನನ್ನ ಆಸೆ. ನಿಮ್ಗೆ ಅನ್ಸುತ್ತಂತ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಇನ್ನು ವೋಟಿಂಗ್ ಕಡೆಗೆ ಬರೋದಾದ್ರೆ ನಿಮಗೆಲ್ಲ ಗೊತ್ತಿರ್ಬೋದು, ಇದು ಜಿಯೋ ಸಿನಿಮಾದಲ್ಲ, ಸೋಷಿಯಲ್ ಮೀಡಿಯಾದ್ದು ಅಷ್ಟೇ. ನಿನ್ನೆ ಜಿಯೋ ಸಿನಿಮಾ ಅಂದರೆ ಸೋಮವಾರ ಅಂದರೆ ನಿನ್ನೆ ನೈಟ್ ಬಂದ್ಬಿಟ್ಟು ಜಿಯೋ ಸಿನಿಮಾದಲ್ಲೂ ಕೂಡ ವೋಟಿಂಗ್ಸ್ ಆದರೆ ಓಪನ್ ಆಗಿವೆ. ಅಲ್ಲಿ ಕೂಡ ಹೋಗಿ ನೀವು 99 ವೋಟ್ಸ್ ಆದರೆ ಮಾಡಿ. ಇದೇನು ಕನ್ಸಿಡರ್ ಆಗಲ್ಲ, ಅಲ್ಲೇ ಮಾಡಿದ್ದು ದೊಡ್ಡ ಕನ್ಸಿಡರ್ ಅಂತ ಹೇಳ್ಬೋದು. ಯಾಕಂತಂದ್ರೆ ಜಿಯೋ ಸಿನಿಮಾದಲ್ಲಿ ನೀವೇನಾದರೂ ವೋಟ್ಸ್ ಮಾಡಿದರೆ ಅದನ್ನ ಲೆಕ್ಕಕ್ಕೆ ತೆಗೆದುಕೊಂಡು ಬಿಗ್ ಬಾಸ್ನವರು ವಿನ್ನರ್ನಾದ್ರೆ ಘೋಷಣೆ ಆದರೆ ಮಾಡ್ತಾರೆ. ನೀವು ಸೋಷಿಯಲ್ ಮೀಡಿಯಾದಲ್ಲಿ ಇದು ಯಾರಿಗೆ ಜಾಸ್ತಿ ಫ್ಯಾನ್ಸ್ ಇದ್ದಾರೆ ಅಂತಂದು ಸ್ವಲ್ಪ ಚೆಕ್ ಮಾಡೋಕ್ಕೋಸ್ಕರ ಅಂತಾನೆ ಹೇಳ್ಬೋದು. ಇದು ಅಫಿಷಿಯಲ್ ಆಗಿ ಕನ್ಫರ್ಮ್, ಅಫಿಷಿಯಲ್ ಆಗಿ ವೋಟಿಂಗ್ ಅಲ್ಲ. ಇನ್ನು ಯಾರಿಗೆ ಎಷ್ಟು ಫ್ಯಾನ್ಸ್ ಇದ್ದಾರೆ, ಫ್ಯಾನ್ ಪೇಜ್ ಯಾರಿಗೆ ಜಾಸ್ತಿ ಇದೆ ಫ್ಯಾನ್ ಪೇಜ್ ಅಂತ ಇದು ಒಂದು ಸರ್ವೆ ಅಂತಾನೆ ಹೇಳ್ಬೋದು. ಹಾಗಾದ್ರೆ ನಮ್ಮ ಹನುಮಂತಣ್ಣ ಅವರಿಗೆ ಎಷ್ಟು ವೋಟ್ಸ್ ಬಂದಿವೆ ಸೋಷಿಯಲ್ ಮೀಡಿಯಾದಲ್ಲಿ ಅಂತ ನೋಡೋದಾದ್ರೆ, ಇನ್ನು ಸ್ಟ್ರೈಟ್ ಆಗಿ ಅಪ್ಡೇಟ್ ಅಂದ್ರೆ ಇದು ವೋಟಿಂಗ್ಸ್ ಕಡೆಗೆ ಬರೋದಾದ್ರೆ ರಜತ್ ಕಿಶನ್ ಅವ್ರಿಗೆ ಅಂದ್ರೆ 6ನೇ ಸ್ಥಾನದಲ್ಲಿ ಬಂದ್ಬಿಟ್ಟು ರಜತ್ ಅವರಾದ್ರೆ ಇದಾರೆ ಅಂತಾನೆ ಹೇಳ್ಬೋದು. ಇನ್ನು ಈ ಸರ್ವೆಯಲ್ಲಿ ರಜತ್ ಅವರು 6ನೇ ಸ್ಥಾನದಲ್ಲಿ ಆದ್ರೆ ಇದಾರೆ. ಅವರಿಗೆ ಬಂದಿರೋ ವೋಟ್ಸ್ ಎಷ್ಟು ಅಂತಂದ್ರೆ 18,70,000 ಪ್ಲಸ್ ಆದ್ರೆ ವೋಟ್ಸ್ ಆದ್ರೆ ಬಂದಿವೆ ರಜತ್ ಕಿಶನ್ ಅವರಿಗೆ. ಇನ್ನು 5ನೇ ಸ್ಥಾನದಲ್ಲಿ ಭವ್ಯ ಗೌಡ ಅವರಾದ್ರೆ ಇದಾರೆ ಅಂತಾನೆ ಹೇಳ್ಬೋದು. ಭವ್ಯ ಅವರಿಗೆ ಎಷ್ಟು ವೋಟ್ಸ್ ಬಂದಿವೆ ಅಂತ ನೋಡೋದಾದ್ರೆ 38 ಲಕ್ಷ ಪ್ಲಸ್ ವೋಟ್ಸ್ ಆದ್ರೆ ಬಂದಿವೆ ಭವ್ಯ ಗೌಡ ಅವರಿಗೆ. ಸ್ವಲ್ಪ ಬೆಸ್ಟ್ ಅಂತಾನೆ ಹೇಳ್ಬೋದು. ಭವ್ಯ ಗೌಡ ಅವರಿಗೂ ಕೂಡ ಸ್ವಲ್ಪ ಫ್ಯಾನ್ ಬೇಸ್ ಆದ್ರೆ ಇದೆ. ಆ ಕಾರಣದಿಂದಾಗಿ ಭವ್ಯ ಗೌಡ ಅವರಿಗೂ ಕೂಡ ಸಖತ್ತಾಗಿ ವೋಟ್ಸ್ ಆದ್ರೆ ಬಂದಿವೆ ಅಂತ ಹೇಳ್ಬೋದು. ಇನ್ನು 4ನೇ ಸ್ಥಾನದ ವಿಚಾರಕ್ಕೆ ಬಂತು ಅಂತಂದ್ರೆ 4ನೇ ಸ್ಥಾನದಲ್ಲಿ ನಮ್ಮ ಉಗ್ರ ಮಂಜು ಅವರಾದ್ರೆ ಇದ್ದಾರೆ. ಇದು ಸೋಷಿಯಲ್ ಮೀಡಿಯಾ ವೋಟಿಂಗ್ಸ್ ಅಷ್ಟೇ, ಯಾವುದು ಇದು ಜೆನ್ಯೂನ್ ಅಂತಲ್ಲ, ಸೋಷಿಯಲ್ ಮೀಡಿಯಾದಲ್ಲಿ ಸರ್ವೆ ಮಾಡ್ತಾರಲ್ಲ ಆ ಪ್ರಕಾರ ಅಂತಾನೆ ಹೇಳ್ಬೋದು. ಇನ್ನು 4ನೇ ಸ್ಥಾನದಲ್ಲಿ ಬಂದ್ಬಿಟ್ಟು ಉಗ್ರ ಮಂಜು ಅವರಾದ್ರೆ ಇದ್ದಾರೆ ಅಂತಾನೆ ಹೇಳ್ಬೋದು. ಉಗ್ರ ಮಂಜು ಅವರಿಗೆ ಎಷ್ಟು ಬಂದಿವೆ ವೋಟ್ಸ್ ಅಂತಂದ್ರೆ 42 ಲಕ್ಷ ಪ್ಲಸ್ ವೋಟ್ಸ್ ಆದ್ರೆ ಬಂದಿವೆ ಉಗ್ರ ಮಂಜು ಅವರಿಗೆ. ಉಗ್ರ ಮಂಜು ಎಲ್ಲೋ ಸ್ವಲ್ಪ ಗ್ರಾಫ್ ಡೌನ್ ಆಗಿರೋ ತರಾನೇ ಕಾಣ್ತಾ ಇತ್ತು ಮತ್ತು ನಿನ್ನೆಯಿಂದ ಪೀಕ್ ಅಲ್ಲಿ ಬರ್ತಾ ಇದ್ದಾರೆ ಅಂತ ಹೇಳ್ಬೋದು ಉಗ್ರ ಮಂಜು ಅವರು. ಅವರು ಕೂಡ ಗೆದ್ರು ಅಚ್ಚರಿ ಇಲ್ಲ ಬಿಗ್ ಬಾಸ್. ಆ ಕಾರಣದಿಂದಾಗಿ.
ಅವರು ಒಳ್ಳೆ ಕಾಂಪಿಟೇಷನ್ ಪ್ಲೇಯರ್ ಅಂತಾನೆ ಹೇಳ್ಬೋದು. ನನ್ನ ಪ್ರಕಾರ ಹನುಮಂತು ಅಥವಾ ತ್ರಿವಿಕ್ರಮ್ ಗೆಲ್ಬೋದು. ಮತ್ತು ನನ್ನ ಬೆಸ್ಟ್ ಬೆಸ್ಟ್ ಅಂದ್ರೆ ಬೆಸ್ಟ್ ಫೇವ್ರೇಟ್ ಕಂಟೆಸ್ಟೆಂಟ್ ಬಂದ್ಬಿಟ್ಟು ಹನುಮಂತ್. ಆ ಕಾರಣದಿಂದಾಗಿ ಹನುಮಂತ್ ಅವರೇ ಗೆಲ್ಲಲಿ ಅಂತಂದು ನನ್ನ ಆಸೆ. ಇನ್ನು ಮೂರನೇ ಸ್ಥಾನದಲ್ಲಿ ಬಂದ್ಬಿಟ್ಟು ಮೋಕ್ಷಿತ್ ಅವರಾದ್ರೆ ಇದ್ದಾರೆ. ಮೋಕ್ಷಿತ್ ಅವರಿಗೆ ವೋಟ್ಸ್ ಎಷ್ಟು ಬಂದಿವೆ ಅಂತಂದ್ರೆ 70,16,000 ಪ್ಲಸ್ ವೋಟ್ಸ್ ಆದ್ರೆ ಬಂದಿವೆ ಮೋಕ್ಷಿತ ಅವರಿಗೆ. ಇದು ಸ್ವಲ್ಪ ಹೈ ಲೆವೆಲ್ ಅಲ್ಲೇ ಇದ್ದಾರೆ ಅಂತ ಹೇಳ್ಬೋದು ಮೋಕ್ಷಿತ್ ಅವರು. ಮೋಕ್ಷಿತ ಮತ್ತು ತ್ರಿವಿಕ್ರಮ್ ಏನು ಕಂಪೇರ್ ಮಾಡಿದ್ರೆ ಅಷ್ಟೊಂದೇನು ಡಿಫ್ರೆನ್ಸ್ ಆದ್ರೆ ಇಲ್ಲ. ಮೋಕ್ಷಿತ್ ಅವ್ರಿಗೂ ಅದೇ ತರ ಫ್ಯಾನ್ ಬೇಸ್ ಇದೆ ಮತ್ತು ಇವರಿಗೂ ಕೂಡ ಫ್ಯಾನ್ ಬೇಸ್ ಆದ್ರೆ ತ್ರಿವಿಕ್ರಮ್ ಕೂಡ ಅದೇ ತರನೇ ಇದೆ ಅಂತಾನೆ ಹೇಳ್ಬೋದು. ತ್ರಿವಿಕ್ರಮ್ ಅವ್ರಿಗೆ ಎಷ್ಟು ಬಂದಿವೆ ಅಂತಂದ್ರೆ 76 ಲಕ್ಷ ಪ್ಲಸ್ ವೋಟ್ಸ್ ಆದ್ರೆ ಬಂದಿವೆ ಅಂತಾನೆ ಹೇಳ್ಬೋದು. ಮೋಕ್ಷಿತ ಮತ್ತು ತ್ರಿವಿಕ್ರಮ್ಗೆ ಅಜಗಜಾಂತರ ವ್ಯತ್ಯಾಸ ಏನು ಇಲ್ಲ ಮತ್ತು ಅಲ್ಲೇ ಇದ್ದಾರೆ ಅಂತ ಹೇಳ್ಬೋದು. ಆ ಕಾರಣದಿಂದಾಗಿ ರನ್ನರ್ ಅಪ್ ಇಬ್ಬರಲ್ಲಿ ಒಬ್ಬರಾಗೋ ಚಾನ್ಸಸ್ ಕೂಡ ಇದೆ ಈ ವೋಟಿಂಗ್ ಪ್ರಕಾರ. ಆದರೆ ಜಿಯೋ ಸಿನಿಮಾದ ವೋಟಿಂಗ್ಸ್ ಪ್ರಕಾರ ಅದು ಬೇರೆ ಆದರೂ ಗೊತ್ತಿಲ್ಲ ಅಂತ ಹೇಳ್ಬೋದು. ಇನ್ನು ಒಂದನೇ ಸ್ಥಾನದ ವಿಚಾರಕ್ಕೆ ಬಂತು ಅಂತಂದ್ರೆ, ಒಂದನೇ ಸ್ಥಾನದಲ್ಲಿ ನಮ್ಮ ಹನುಮಂತ್ ಅವರಾದ್ರೆ ಇದ್ದಾರೆ ಅಂತಾನೆ ಹೇಳ್ಬೋದು. ಎಷ್ಟು ವೋಟ್ಸ್ ಬಂದಿವೆ ನಮ್ಮ ಹನುಮಂತ್ ಅವರಿಗೆ ಸೋಷಿಯಲ್ ಮೀಡಿಯಾ ಸರ್ವೇದಲ್ಲಿ ಅಂತ ನೋಡೋದಾದ್ರೆ, 83,60,000 ಪ್ಲಸ್ ವೋಟ್ಸ್ ಆದ್ರೆ ಬಂದಿವೆ ಅಂತಾನೆ ಹೇಳ್ಬೋದು. ಹಾಗಾದ್ರೆ ನಮ್ಮ ಹನುಮಂತಣ್ಣ ಬಂದ್ಬಿಟ್ಟು ಈ ಬಿಗ್ ಬಾಸ್ ಅಲ್ಲಿ ತುಂಬಾ ಪೀಕಲ್ಲಿ ಆದ್ರೆ ಇದ್ದಾರೆ. ಎಸ್ಪೆಷಲಿ ಬಂದ್ಬಿಟ್ಟು ಇಲ್ಲಿ ಒಂದೇನಂತಂದ್ರೆ, ನಮ್ಮ ಉತ್ತರ ಕರ್ನಾಟಕದ ಜನರೆಲ್ಲರೂ ಬಂದ್ಬಿಟ್ಟು ಹನುಮಂತ್ ಅವರಿಗೆ ವೋಟ್ಸ್ ಆದ್ರೆ ಆಗ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ನಾನು ಬಂದ್ಬಿಟ್ಟು ಜಿಯೋ ಸಿನಿಮಾದಲ್ಲಿ ಬೆಳಿಗ್ಗೆನೆ 99 ವೋಟ್ಸ್ ಆದ್ರೆ ಮಾಡಿದ್ದೇನೆ. ಎಸ್ಪೆಷಲಿ ನಾನು ಐದು ಮೊಬೈಲ್ನಿಂದ ಆದ್ರೆ ಮಾಡಿದ್ದೇನೆ. ಮತ್ತು ನಿಮಗೆ ಎಷ್ಟು ಮೊಬೈಲ್ಸ್ ಇರುತ್ತೆ ಅಷ್ಟು ಮೊಬೈಲಿಂದ ಹೋಗಿ ನೀವು ವೋಟ್ಸ್ ಆದ್ರೆ ಮಾಡ್ರಿ ಜಿಯೋ ಸಿನಿಮಾದಲ್ಲಿ. ಯಾಕಂತಂದ್ರೆ ಒಬ್ರು ವಿನ್ ಆಗೋ ಚಾನ್ಸಸ್ ಆದ್ರೆ ಇದೆ. ಯಾಕಂತಂದ್ರೆ ಒಂದೇನಂತಂದ್ರೆ, ಇಲ್ಲಿ ನೀವು ಏನಾದರೂ ಒಂದು 100 ಓಟ್ ಹಾಕಿದ್ರೆ ಅಂತ ತಿಳ್ಕೊಳ್ಳಿ, 100 ಓಟ್ ಅವ್ರಿಗೆ ಹೆಲ್ಪ್ ಆಗ್ಬೋದು. ಆ ಕಾರಣದಿಂದಾಗಿ ನೀವು ಕೂಡ ಹೋಗಿ ಒಂದು ಮೊಬೈಲ್ ಇದ್ರೆ ಹೋಗಿ ಜಿಯೋ ಸಿನಿಮಾದಲ್ಲಿ ವೋಟ್ಸ್ ಆದ್ರೆ ಹಾಕಿ. ಟೈಮ್ ಫ್ರೀ ಇದ್ರೆ ನೀವು ಒಂದೆರಡು ಮೊಬೈಲಿಂದ ಹಾಕಿದ್ರು ಕೂಡ ಅವರಿಗೆ ಸ್ವಲ್ಪ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ನಾನು ಹನುಮಂತಣ್ಣಗೆ ಸ್ವಲ್ಪ ಪಕ್ಕ ದೊಡ್ಡ ಅಭಿಮಾನಿನೇ ಅಂತ ಹೇಳ್ಬೋದು. ಆ ತರ ಸಪೋರ್ಟ್ ಆದ್ರೆ ಮಾಡ್ತಾ ಇದ್ದೀನಿ ಈ ಸೀಸನ್ ಅಲ್ಲಿ ಹನುಮಂತ್ ಅವ್ರಿಗೆ. ಇನ್ನು ನಿಮ್ಮ ಪ್ರಕಾರ ಈ ಬಾರಿಯ ಬಿಗ್ ಬಾಸ್ ಯಾರು ವಿನ್ ಆಗ್ಬೋದು ಮತ್ತು ನಿಮ್ಮ ಪ್ರಕಾರ ಯಾರು ವಿನ್ ಆಗ್ಬೇಕು ಅಂತ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಇನ್ನು ಯಾರ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಅನ್ನ ಆಲ್ ಇಟ್ಕೊಳ್ಳಿ. ಮತ್ತು ಇದೇ ತರದ ವೋಟಿಂಗ್ಸ್ ರಿಸಲ್ಟ್ನ ತರ್ತಾ ಇರ್ತೀನಿ ಮತ್ತು ಹಾಗೆ ಬಿಗ್ ಬಾಸ್ ಅಪ್ಡೇಟ್ ಕೂಡ ಕೊಡ್ತಾ ಇರ್ತೇನೆ.